ರಾಜ ಅಂತ ಯೋಗ್ಯತೆ ನಮ್ಮ ಜಮೀನು ನಮಗೆ ಕೊಟ್ಟೈತಿ. ನಾವು ರಾಜ ಹಾಕೋಲ್ಲಿ ನಾವು ಗುಲಾಮರಾಗ ಹಾಕತ್ತೀವಿ. ಎಲ್ಲರೂ ರೈತರು ಗುಲಾಮರಾಗಬಾರ್ದ್ರಿ. ನಾವು ನಮ್ಮ ರೈತರ ಮಕ್ಕಳು ನಾವೇನಂತೀವಿ, ರೈತರ ಮಕ್ಕಳು ಕನ್ಯೆ ಸಿಗಲ್ಲ, ಕನ್ಯೆ ಸಿಗಲ್ಲ. ಯಾಕೆ ಸಿಗಲ್ಲ ಹೇಳಿ? ನಾವು ಯಾರಿಗೆ ರೈತರ ಮಕ್ಕಳಿಗೆ ಚೆನ್ನಾಗಿ ನೋಡ್ತೀವಿ? ನಾವು ಯಾವನಾರ ಒಬ್ಬ ಸರ್ಕಾರಿ ಪ್ಯೂನ್ ಬಂದನಂದ್ರೆ ಅವು ಸೆಲ್ಯೂಟ್ ಹೊಡಿತಾರೆ. ರೈತರ ಮಗ ಯಾವ ಚೆನ್ನಾಗಿ ಬೆಳೆದನಂದ್ರೆ ಅವು ಸೆಲ್ಯೂಟ್ ಹೊಡಿತಾರೆ. ಮೊದ್ಲ ಏ ನಿಮ್ಮ ಮಗ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಯಾವ್ದೋ ಒಂದು ಇದು ಫೈನಾನ್ಸ್ನಾಗ ಇರ್ತಾನ ಅವ, ಏ ಬ್ಯಾಂಕ್ನಾಗ ಅದಾನ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಅದು ಬ್ಯಾಂಕ್ನಾಗ ಅದಾನ.
ನಿಮ್ಮ ಮಗ ಒಬ್ಬ ಒಳ್ಳೆ ಕೃಷಿಕ ಅದಾನ ಅಂತ ಹೇಳ್ರಿ. ನಮ್ಮನ್ನ ನಾವು ಗೌರವ ಕೊಡ್ಲಾರ್ದ್ರೆ ಇನ್ನೊಬ್ರು ಯಾರೋ ಗೌರವ ಕೊಡ್ತಾರೆ ನಮಗೆ?
ಹೌದೌದು.
ಹೆಮ್ಮೆಲಿಂದ ಹೇಳೋಣ, ನನ್ನ ಮಗ ಸರ್ಕಾರಿ ನೌಕರ ಆಗಲಿಲ್ಲ, ಪ್ರೈವೇಟ್ ನೌಕರಿ ಅದು ಬಿಟ್ಟು ಬಿಡೋಣ. ಅಟ್ಲೀಸ್ಟ್ ನನ್ನ ಮಗ ಒಂದು ಕಡಿಕ ಕೃಷಿಕರ ಏನಂತ ಹೇಳ್ರಿ. ಯಾಕೆ ಹೇಳ್ಬಾರ್ದು ನೀವು? ನಮ್ಮನ್ನ ನಾವು ಗೌರವ ಕೊಟ್ರೆ ನಮಗೆ ಇನ್ನೊಬ್ರು 10 ಜನ ಗೌರವ ಕೊಡ್ತಾರೆ.
ಎಷ್ಟು
ಕೃಷಿಕರನ್ನು ಕೂಡಲೇ ಒಂದು ನಮೂನಿ SLC fail ಅದಾರು, PUC fail ಅದಾರು, ಡಿಗ್ರಿ ಫೇಲ್ ಅದಾರು. ಈ ಕೃಷಿ ಹಿಂದೆ ಇರ್ತದೆ. ಈ ನಿಜವಾಗಿ ಹೇಳಕತ್ತೀನಿ, ಇನ್ನೊಂದ್ ಸ್ವಲ್ಪ ದಿವ್ಸಕ್ಕೆ ಇದಕ್ಕೆ ತಂತ್ರಜ್ಞಾನ ಬೇಕಂದ್ರೆ ವಿದ್ಯಾವಂತರ ಕೃಷಿಕ ಬೇಕು. ಮುಂದೆ ಸಾಲಿಂದ ಸಾಲಿಗೆ 4 ಫೀಟ್ ಕಡ್ಡಾಯವಾಗಿ ಇರಲೇಬೇಕಿದು. ಯಾಕಂದ್ರೆ ಇದು ದೈತ್ಯಬೇಕ ಆಕಾರದಿಂದ ಬೆಳೆದ್ರಿಂದ ಇಲಿ ಮತ್ತು ಇದು ಸಿಕ್ಕಾಪಟ್ಟೆ ದೊಡ್ಡದಿರೋದ್ರಿಂದ 4 ಫೀಟ್ ಇರಬೇಕು. ಆಮೇಲೆ ಬೀಜದಿಂದ ಬೀಜಿಗೆ 1.5 ಫೀಟ್ ಇರಲೇಬೇಕು. ಈ ತರ ಏನೋ ನಿರ್ವಹಣೆ ಮಾಡಿದ್ರೆ ನಿಮ್ಗೆ ಖಂಡಿತ 8ರಿಂದ 10 ಕ್ವಿಂಟಲ್ ನಮಗೆ ಬಂದ ಅನುಭವ. ಭಾಳ ಜನ ಹೇಳ್ತಿದ್ದಲ್ಲ 12 ಬಂದ 14 ಬಂದ, ಅವ್ರಿಗೆ ಗೊತ್ತಿಲ್ಲ ನನಗೆ. ನಾನು ಒಕ್ಕಿದ ಮಾತ್ರ ಪ್ರಾಮಾಣಿಕ ಹೇಳವ, 6, 8, 10 ಕ್ವಿಂಟಲ್ ಒಕ್ತಾರೆ ಅಂತ ನನಗೆ ಎಲ್ಲ ರೈತರು ಹೇಳ್ಯಾರ.
ಸುರೇಶಣ್ಣ ನಮಸ್ಕಾರ ರೀ. ಲಾಸ್ಟ್ ಟೈಮ್ ಬಂದಾಗ ನಮಗೆ ನಿಮ್ಮ ಔಡ್ಲು ಕೃಷಿ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ಟಿದ್ರಿ. ಅವಾಗ ಇನ್ನೂ ಕಾಯಿ ಇರಲಿಲ್ಲ, ಬಟ್ ಈಗೆಲ್ಲ ಕಾಯಿ ಬಂದತಿ, ಕಟಾವಿಗೆ ಬಂದತಿ. ಹೇಳ್ರಿ ಸುರೇಶಣ್ಣ.
ಈಗ ವಿನೋದ್ ಅವರು ನಮ್ಮ ಜಮೀನಿಗೆ ಈಗ ಆಲ್ರೆಡಿ ಒಂದು 50 ದಿವಸದ ಬೆಳೆ ಇದ್ದಾಗ ಬಂದಿದ್ರು.
ಹ್ಞೂ
ಅವಾಗ ಇದನ್ನು ಬಿತ್ತನೆ ಬೀಜ ಮತ್ತು ಫ್ಲವರಿಂಗ್ ಸ್ಟೇಜ್ನಾಗ ಇತ್ತು. ಅವಾಗ ಬಂದಾಗ ನಾನು ಅಲ್ಲಿವರೆಗೆ ಮಾಹಿತಿ ಕೊಟ್ಟಿದ್ದೆ.
ಹ್ಞೂ
ಬಟ್ ಇದನ್ನ ಕಟಾವು ಮಾಡೋ ಹೊತ್ನ್ಯಾಗ ವಿನೋದ ಖಂಡಿತ ಬರಬೇಕು ನೀನು, ಬೇಕಾದ್ರೆ ಅವಾಗ ನಿನಗೆ ಇನ್ನೂ ಇದ್ರ ಸಂಪೂರ್ಣ ಮಾಹಿತಿ ಬೇಕಾದ್ರೆ ಹೇಳ್ತಂತ ಹೇಳಿದೆ. ಆಲ್ರೆಡಿ ನಂದು ಈಗ ಸುಮಾರಾಗಿ ಎಷ್ಟು ಈಗ 5 ತಿಂಗಳು ಅದರಿಂದ 5 3 15 140ರಿಂದ 150 ದಿವಸ ಬೆಳೆ ಆಗೈತೆ ಇದು.
ಹ್ಞೂ
150 ದಿವಸ ಅಂದ್ರೆ ಈಗೆಲ್ಲ 10 ದಿವಸದಿಂದ ಒಂದು ತೆನೆ ಈಗೆಲ್ಲ ಕಟಾವು ಮಾಡಿಬಿಟ್ಟೀನಿ. ಇದು ಒಂದು ಸೆಂಟ್ರ್ ತೆನೆ ಬಂದಿರುತ್ತೆ, ಇದನ್ನು ಕಟಾವು ಮಾಡಿದ್ದು.
ಹಾಂ, ಈಗ ಕಟಾವು ಆಗೈತೆ ಅಲ್ಲಿ.
ಈಗ ಕಟಾವು ಮಾಡಲೇಬೇಕು. ಯಾಕೆ ಮಾಡ್ಬೇಕಂದ್ರೆ ಇದು 120 ದಿವ್ಸಕ್ಕೆ ಇದು 40ರಿಂದ 55 ದಿವ್ಸಕ್ಕೆ ಒಂದು ತೆನೆ ಬಂದಿರುತ್ತೆ.
ಹಾಂ ಅಣ್ಣಾಜಿ.
ಈ 50 ದಿವಸ ಆದಮೇಲೆ ಏನಾಗುತ್ತೆ, ಇವೆಲ್ಲ ಪಕೊಲ್ ಅಂತೀವೆಲ್ಲ, ಇವು 4, 5 ಹೀಗೆಲ್ಲ ತೆನೆ ಬಂದವು.
ಹ್ಞೂ ಹ್ಞೂ
ಇವು ಎಟ್ ಎ ಟೈಮಾಗ ಬಂದಿರಲ್ಲ. ಇದ್ರದ್ದು ಒಂದು ವಿಶೇಷ ಏನಂದ್ರೆ ಈ ತೆನೆ ಬಂದ ಮೇಲೆ ಒಂದು 20-25 ದಿವ್ಸಕ್ಕೆ ಇವು ಬಂದಿರ್ತಾವೆ. ಅದಕ್ಕೆ ಇದನ್ನು ಕಟಾವು ಮಾಡಿದ ಮೇಲೆ ಇದು ಒಂದು 25 ದಿವಸ ಆದಮೇಲೆ ಈಗ ನೋಡಿ ಇದು ಬಂದೈತಿ.
ಹ್ಞೂ
ಇವು 3 ತೆನೆನ ಇನ್ನೊಂದು ವಾರದಲ್ಲಿ ಇವನ್ನ ಕಟ್ ಮಾಡಬೇಕು, 3 ಅಥವಾ 4 ತೆನೆ. ಈಗ ಒಂದು ತೆನೆ ಆತಲ್ಲ, ಇದು ಒಂದು ದೊಡ್ಡ ತೆನೆನೇ ಇರುತ್ತೆ. ನಿಮಗೆ ಹೇಳಿದ್ದೆ ಒಂದು 1.5 2 ಫೀಟ್ ಇದ್ದವು ತೆನೆ, ಒಂದೇದು ದೊಡ್ಡ ತೆನೆ ಇದ್ದವು.
ಹೌದು, ಅವಾಗ ದೊಡ್ಡವದ್ದು ಭಾಳ.
ಈಗೆಲ್ಲ ದೊಡ್ಡ ತೆನೆ ಎಲ್ಲ ಕಟಾವಾಗ್ಬಿಟ್ಟವು.
ಹೌದು, ಸಣ್ಣ ತೆನೆ ಮಾತ್ರ ಉಳ್ಕೊಂಡು
ಈ ಸಣ್ಣ ತೆನೆ ಮಾತ್ರ ಅದಾವೆ. ಈ ಸಣ್ಣ ತೆನೆ ಅಂತೆಲ್ಲ ಕಟಾವು ಮಾಡಿ ಈಗ ಮತ್ತೆ ಮೂರೇ ಸಲನೂ ಬರುತ್ತೆ. ಮೂರೇ ಸಲ ಯಾವ್ದಂದ್ರೆ ಈ ಕಟಾವು ಮಾಡಿದ ನಂತರ ಇಲ್ಲಿ ಪಕ್ಕಲ್ ಬಂದವು, ಮತ್ತೆ ಇದರಲ್ಲಿ ಬಂದಿರ್ತಾವೆ, ಇಲ್ಲಿ ಸಣ್ಣ ಸಣ್ಣ ಬರ್ತಾವೆ.
ಸಣ್ಣ ಸಣ್ಣ ಬಂದಾವ ಅಲ್ಲಿ. ಹೌದು.
10 ದಿವಸ ಅಂದ್ರೆ ಈಗ ಇನ್ನೂ ಒಂದು ವಾರದಲ್ಲಿ ಇವೇನು 3 4 3 4 ಎಲ್ಲ ತೆನೆಗಳು ಅದಾವೆ. ಈಗ ಈ ಎಲ್ಲ ತೆನೆನ ಕಟಾವು ಮಾಡಿ ನಾವು ಟ್ಯಾಕ್ಟ್ರಿ ಈಗ ಯಾಕೆ ಒಂದೇ ತೆನೆ ಸ್ವಲ್ಪ ಖರ್ಚು ಬರುತ್ತೆ, ರೈತರು ಒಂದು ಇದನ್ನ ಇಟ್ಕೋಬೇಕು. ಏನಂದ್ರೆ ಒಂದೇ ಸಲ ಕಟಾವು ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಸ್ವಲ್ಪ ಲೇಬರ್ ಒಂದು ಎಕರೆಗೆ ಒಂದು 2-3 ಲೇಬರ್ ಜಾಸ್ತಿ ಹೋಗ್ತಾವೆ.
ಹ್ಞೂ
ಯಾಕೆ ಹೋಗ್ತಾವಂತಂದ್ರೆ ಈ ತೆನೆನ ಒಂದು ನಂದು ಈ ಸಲ ಯಾಕಂದ್ರೆ ಸಿಕ್ಕಾಪಟ್ಟೆ ಹೈಟ್ ಬೆಳೆದ್ಬಿಟ್ಟೈತಿ. ಈಗ 10 ಫೀಟ್ ಹೈಟ್ ಇರೋದ್ರಿಂದ ಇದರಲ್ಲಿ ಟ್ಯಾಕ್ಟ್ರಿ ಹೋಗೋಕ್ಕಾಗಲ್ಲ, ಚಕ್ರಿ ಹೋಗೋಕ್ಕಾಗಲ್ಲ.
ಹೌದು.
ಅದಕ್ಕೆ ನಾನು ನಿಮಗೆ ರಾಶಿ ತೋರಿಸ್ತೀನಿ ಆಮೇಲೆ.
ಹ್ಞೂ
ನಾನು ಏನು ಮಾಡೀನಿ, 1.5 ಎಕರೆಗೆ 1.5 ಎಕರೆಗೆ ಒಂದೊಂದು ಹತ್ರ ಅದನ್ನೇನು ಮಾಡೀನಿ, ತೆನೆ ಶೇಖರಣೆ ಮಾಡಕತ್ತೀನಿ.
ಹ್ಞೂ
ಅಂದ್ರೆ ತೆನೆ ಹಾಕೋದು, ಒಂದು ಹಳಿ ಚೀಲ ಹಾಕಿ ಅದ್ರ ಮೇಲೆ ಹಾಕಿಬಿಡೋದು, ಕಟಾವು ಮಾಡೋದು.
ಹ್ಞೂ
ಈ ಸೆಂಟ್ರಿ ತೆನೆ ಈ ಥರ ಕಟಾವು ಮಾಡೋದು ಅಲ್ಲಿ ಹಾಕೀನಿ. ಹಾಗಾಗಿ ಇದರಲ್ಲಿ ಯಾವುದೋ ನಾನು ಟ್ಯಾಕ್ಟ್ರಿ ತೊಗೊಂಡಿಲ್ಲ, ಆಮೇಲೆ ಚಕ್ಕಡಿ ಎತ್ತಿನ ಬಂಡಿ ಅಂತವೆಲ್ಲ ಏನೂ ಮಾಡಿಲ್ಲ.
ಹ್ಞೂ
ನಾನು ಏನು ಮಾಡಿದೆ, ಲೇಬರ್ ತೊಗೊಂಡ ಒಂದು ಲೇಬರಿಗೆ ಒಂದು ಪುಟ್ಟಿ ತೊಗೊಂಡು ಒಂದು ಹತ್ರ ಹಾಕಿದೆ.
ಹ್ಞೂ
ಉದ್ದೇಶ ಏನಪ್ಪ ಅಂದ್ರೆ, ಇವು ತೆನೆ ಎಲ್ಲ ನಾವೇನಾರ ಒಮ್ಮೆ ಒಂದೇ ಸಲನ ಕಟಾವು ಮಾಡ್ಬೇಕಂದ್ರೆ ಎಲ್ಲ ಬುಡ್ಡಿ ಉದುರಿ ಬಿಡ್ತಾವೆ.
ಹ್ಞೂ
ಈ ಥರ ಏನು ಬುಡ್ಡಿ ಅದಾವಲ್ಲ ಇವು, ಇವೆಲ್ಲ ಉದುರಿ ಹೋಗ್ಬಿಡ್ತಾವೆ ಒಣಗಿತಪ್ಪ ಅಂದ್ರೆ.
ಹಾಂ ಹಾಂ
ಅದಕ್ಕೆ ಆ ಉದ್ದೇಶದಿಂದ ಏನು ಮಾಡಿದೆ, ಒಂದು 10-15 ದಿವಸದಿಂದ ನಾನು ಅದನ್ನು ಬಿಟ್ಟೆ.
ಹ್ಞೂ
ಈಗ ಇನ್ನೊಂದು 15 ದಿವಸಕ್ಕೆ ಇವೆಲ್ಲ ಕಟಾವು ಮಾಡ್ಬೇಕು.
ಹ್ಞೂ
ಕಟಾವು ಮಾಡಿ ಎಲ್ಲ ಆದಮೇಲೆ ನಿಮಗೆ ಅಲ್ಲಿ ತೋರಿಸ್ತೀನಿ. ಅದು ಏನಾಗೈತೆ ಅಂದ್ರೆ, ಅವು ಅಷ್ಟು ಒಂದು ಹತ್ರ ಹಾಕಿಬಿಡ್ಬೇಕು.
ಹಾಂ ಅಣ್ಣಾಜಿ.
ಇದು ಬೆಳೆ ವಿನೋದ್ ಅವ್ರು ಏನು ಹೆಂಗಿದೆ ಅಂದ್ರೆ, ಇದು ಕನಿಷ್ಠ ಅಂದ್ರೆ ಒಂದು 120ರಿಂದ 150 ದಿವಸ ಬೇಕೇ ಬೇಕು ಇದಕ್ಕೆ.
ಹ್ಞೂ 120ರಿಂದ 150 ದಿನ.
150 ದಿವಸ ಬೇಕೇ ಬೇಕು. ನಮ್ಮ ರೈತರಿಗೆ ಏನಿದೆ, ಇಲ್ಲ 3 ತಿಂಗಳು ಬರುತ್ತೆ, 4 ತಿಂಗಳು ಬರುತ್ತೆ ಅಂತಾರೆ.
ಹ್ಞೂ
ನೀವು ಚೆನ್ನಾಗಿ ಬೆಳೆದಿತ್ತಪ್ಪ ಅಂದ್ರೆ, ಚೆನ್ನಾಗಿ ಜಮೀನಿತ್ತಪ್ಪ ಅಂದ್ರೆ, ಯಾವುದೇ ಕಾರಣಕ್ಕೂ ಇದು 5 ತಿಂಗಳಿಂದ ಬರೋದೇ ಇಲ್ಲ, ಬರೋದೇ ಇಲ್ಲ.
ಹ್ಞೂ 5 ತಿಂಗಳಿಂದ ಬರಲ್ಲ.
ಯಾಕೆ ಇನ್ನೂ ಇದು ನೀರು ಬಿಟ್ಟಾಗೆಲ್ಲ ಇನ್ನೂ ಇದು ಚಿಗುರು ಬಿಡ್ತೈತಿ, ಮತ್ತು ತೆನಿ ಬಿಡ್ತಿರುತ್ತೆ.
ಹ್ಞೂ ಹ್ಞೂ
ನೀವು ನಿಮ್ಗೆ ಅದರಿಂದ ಲಾಭ ಐತಪ್ಪ, ಇನ್ನೂ ಬಿಡ್ಬೋದು. ಇದಕ್ಕೆ ಕೊನೆ ಅಂಕರ್ ಇಲ್ಲ, ಕೊನೆ ಮಾಡೋಂಥ ಇಲ್ಲಿ ಇದು ನಿರಂತರ ಹಾಗೆ ಚಿಗುರು ಹೊಡಿತೈತಿ, ಹಾಗೆ ಮತ್ತೆ ತೆನಿ ಬಿಡುತ್ತೆ.
ಕೊನೆ ಮಾಡಂಗಿಲ್ಲ. ಹ್ಞೂ
ಈಗ ನಾವೇನು ಮಾಡೀವಿ, 1 ಎಕರೆಗೆ ಇದ್ರಂತಾಗ ಕಟ ಮಾಡಿ ಕಟ ಮಾಡಿ ಹಾಕಿಬಿಟ್ಟಿವಿ.
ಹ್ಞೂ
ಇದ್ರಂಗೆ ಇದು ಒಂದು 4 ಎಕರೆ ಐತಿ. ಈ ಥರ ನಾವು 4 ರಾಶಿ ಮಾಡೀವಿ.
ಈ ಥರ 4 ರಾಶಿ ಮಾಡಿರಿ. ಇದು 1 ಎಕರೆ ದಣಾಜಿ.
ಅಲ್ಲೆಲ್ಲೆಲ್ಲೆಲ್ಲೇ ಇದು 1 ಎಕರೆ ಅಂದಾಜು, ನನ್ನ ಅಂದಾಜು.
ಹ್ಞೂ
1 ಎಕರೆಗೆ ಏನು ಮಾಡೀವಿ, ಇಲ್ಲಿ 1 ಎಕರೆದು ಇಲ್ಲಿ ಹಾಕಿವಿ, ಇನ್ನೊಂದು ಎಕರೆದು ಅಲ್ಲಿ, ಒಂದು 4 ಎಕರೆ 4 ಎಕರೆ ಹಾಕಿವಿ.
ಹ್ಞೂ
ಇದನ್ನು ಹಾಕಿದ ಮೇಲೆ ಏನು ಮಾಡ್ಬೇಕಂದ್ರೆ ಕೈ ಬಿಟ್ಟು ಬಿಡ್ಬೇಕು ಅದನ್ನ.
ಹ್ಞೂ
ಅವೆಲ್ಲ ಇರ್ತಾವಲ್ಲ, ಓಸು ತಂದು ಒಂದು ದೊಡ್ಡ ಕವರ್ ಹಾಕಿ ಎಲ್ಲವೂ ಟ್ಯಾಕ್ಟ್ರಲ್ಲಿ ಇದನ್ನು ಅವನ್ನೆಲ್ಲ ಒಂದು ಕವರ್ ಮೇಲೆ ಹಾಕಿಬಿಡ್ಬೇಕು. ಕವರ್ ಹಾಕಿ ಏನು ಮಾಡಬೇಕು, ಇದನ್ನು ಟ್ಯಾಕ್ಟ್ರಲ್ಲಿ ಒಂದು 10 ಅಥವಾ 15 ನಿಮಿಷ ಇದ್ರ ಮೇಲೆ ಮುಖ ರೋಟೇಟ್ ಮಾಡ್ಬೇಕು. ಈ ತೊಗರಿ ರೂಲ್ ಹೊಡಿತಾರಲ್ಲ, ಅದ್ರ ಮೇಲೆ ಸುಮ್ಮನೆ ಒಂದು 4-6 ಸಲ.
ರಾಶಿ ಮಾಡ್ತೀವಲ್ಲ, ಟ್ಯಾಕ್ಟ್ರಿ ಹೊಡಿತೀವಲ್ಲ ಅದ್ರ ಮ್ಯಾಗ ಆ ಥರ.
ಯಾಕಂದ್ರೆ ಬರೇ ಇದನ್ನು ನಾವು ಬರೇ ಲೇಬರ್ ಹಚ್ಚೆ ಇದನ್ನು ಹಿಂಗೆ ಜಾಡಿಸಿದ್ರಿಂದ ಉದುರುತ್ತಾ, ಉದ್ರಲ್ಲ ಅಂತಲ್ಲ, ಅದ ಹಿಂಗೆ ಹಿಂಗೆ ಜಾಡಿಸಿ ಬಿಟ್ಟು ಸಾಕಿದ್, ಒಟ್ಟು ಜಾಡಿಸಿ ಬಿಡ್ತದೆ, ಏನೂ ಉಳಿಯಲ್ಲ. ನಾನು ಹಂಗೆ ಮಾಡಿದ್ದೆ ಫಸ್ಟಿಗೆ ಒಂದು 2 ವರ್ಷದಿಂದ. ಬಟ್ ಲೇಬರ್ ಚಾರ್ಜ್ ಇದೈತಪ್ಪ ಅಂದ್ರೆ ಇದನ್ನು ದಪ್ಪನಿಗೆ 1 ಫೀಟ್ 2 ಫೀಟ್ ದಪ್ಪನ ಹಾಕಿ ಇದನ್ನೇ ಮಾಡೋಕಂದ್ರೆ ಟ್ಯಾಕ್ಟ್ರಲ್ಲಿ ಒಂದು 10 ಸಲ ಟ್ಯಾಕ್ಟ್ರಿ ಇದ್ದರಿಗೆ.
ಟ್ಯಾಕ್ಟ್ರಿ ಇದ್ದರಿಗೆ. ಹ್ಞೂ
ಇಲ್ಲಪ್ಪ ಅಂದ್ರೆ ಏನಿಲ್ಲ, ಇದನ್ನು ಸುಮ್ಮನೆ ಈಗ ನೋಡಿ ಕಟ ಮಾಡಿನ ಈಗ ಸುಮ್ಮನೆ ಹಿಂಗೆ ಹಿಂಗೆ ಬಡ್ದ್ಬಿಟ್ಟು ಸಾಕು, ಅಷ್ಟು ಉದುರು ಬಿಡುತ್ತೆ.
ಹ್ಞೂ ಹೌದು.
ಈ ಬುಡ್ಡಿನ ಹಿಂದೆಗಡೆ ನಾವು ಮಿಷನ್ ಈಗ ಹೇಳಿದ್ದೆ ಆಲ್ರೆಡಿ, ಈಗ ನಮ್ಮದು ಕರ್ನಾಟಕಕ್ಕೆ ಬಂದು ಗುಜರಾತಿಂದ ಬುಕ್ ಮಾಡೀನಿ ನಾನು. 1 ಲಕ್ಷ ರೂಪಾಯಿ, 1,05,000 ರೂಪಾಯಿ ಅದು.
ಎದ್ರ ಮಿಷನ್ ಅಣ್ಣಾಜಿ?
ಈ ಔಡ್ಲು ಹಾಕೋ ಮಿಷನ್ ಈಗ ಒಂದು 2 ವರ್ಷದಿಂದ ಒಂದು ತರಿಸಿದ್ವಿ, ಈಗ ಈ ಸಲ ನಾನೇ ತರಿಸಿವಿ.
ಹಾಂ
1 ಲಕ್ಷ ರೂಪಾಯಿ ಅದು ಮಿಷನ್.
ಹ್ಞೂ
ಅದು ಶೇಂಗಾ ಹೊಡ್ಯಕ್ಕೆ ಬರ್ತಾ, ಉಳ್ಳಕ್ಕೆ ಬರ್ತಾ,
ಅಂದ್ರೆ ಪೂರ್ತಿ ಮ್ಯಾಗಳ ಸಿಪ್ಪಿ ಸಮೇತ ಓಪನ್ ಆಕತ್ತೆ ಅದು.
ಎಲ್ಲ ಓಪನ್ ಆಗಿ ನಿಮ್ಗೆ ಕ್ಲಿಯರ್ ಬರ್ತದೆ. ನಿಮಗೆ ಬೇಕಂದ್ರೆ ಅವಾಗ ಬರ್ರಿ, ಬೇಕಾದ್ರೆ ಅದ್ರದ್ದು ವೀಡಿಯೋ ತೋರಿಸ್ತೀನಿ ನಿಮಗೆ.
ಹ್ಞೂ
ಅದು ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಪ್ರಾಡಕ್ಟ್ ಇಲ್ಲ, ಗುಜರಾತಾಗ. ಯಾಕಂದ್ರೆ ಇದು ಮೂಲ ಬೆಳೆ ಗುಜರಾತ್ ಮತ್ತು ರಾಜಸ್ಥಾನ.
ಔಡ್ಲದ್ದು.
ಅವ್ರದ್ದು ಮೇನ್. ಈಗ ನಮ್ಮಲ್ಲಿ ಹೆಂಗೆ ಗೋವಿನ ಜೋಳ, ಈ ನಮ್ಮಲ್ಲಿ ಕಾಫಿ ಸೀಮ್ದಾಗ ಈಗ ಇಲ್ಲಿ ಈ ಕಡೆ ಹೋದ್ರೆ ಗದ್ದೆ ನೆಲ್ಲು ಬೆಳಿತಾರೆ, ಆ ಥರ ಇದು ರಾಜಸ್ಥಾನ ಮತ್ತು ಇದರಲ್ಲಿ ಎಲ್ಲಿ ಗುಜರಾತಾಗ 1 ಎಕರೆಗೆ ಅಲ್ಲಿ 15ರಿಂದ 16 ಕ್ವಿಂಟಲ್ ತೆಗಿತಾರೆ.
ಹ್ಞೂ
ಅಲ್ಲಿ ಹವಾಮಾನ ಅಲ್ಲಿ ಹಂಗಿದೆ. ನಮ್ಮಲ್ಲಿ ಹವಾಮಾನಕ್ಕೆ ನಮ್ಮ ಎಲ್ಲ ಇವು ಹರಳು ತಜ್ಞರು ಇದಕ್ಕೆ ಹರಳು ಅಂತಾರೆ. ಔಡ್ಲ ಅನ್ನೋಕ್ಕಿಂತ ನಮ್ಮ ಕೃಷಿ ವಿಜ್ಞಾನಿಗಳು ಏನಂತಾರೆ, ಹರಳನ ಅಂತಾರೆ. ಕೆಲವು ನಮ್ಮ ಉತ್ತರ ಕನ್ನಡದಾಗ ಔಡ್ಲ ಔಡ್ಲ ಅಂತಾರೆ. ಔಡ್ಲ ಅನ್ನೋದೇನು ಇದಕ್ಕೆ ವೈಜ್ಞಾನಿಕವಾಗಿ ಇದ್ರ ಹೆಸರು ಹರಳನ ಇದು.
ಹ್ಞೂ
ಈ ಹರಳನ್ನು ಏನು ಮಾಡ್ತಾರೆ ಅವರು, ಈ ರಾಜಸ್ಥಾನ ಅಲ್ಲೆಲ್ಲ ಏನೈತಿ 15ರಿಂದ 16 ಕ್ವಿಂಟಲ್ ಆಗಿದೆ. ಅಲ್ಲಿ ಒಳ್ಳೆ ಬೆಳೆ ಅದು 16 ಕ್ವಿಂಟಲ್.
ಇಲ್ಲಿ ನಮ್ಮಲ್ಲಿ ಎಷ್ಟಾಗುತ್ತೆ ಒಂದು ಎಕರೆಗೆ?
ನಮ್ಮಲ್ಲಿ ನನ್ನ ಅಂದಾಜು ಈಗ ಹೋದ ಸಲ ನಾನು ಹೇಳಿದ್ದೆ ನಿಮಗಲೇ, ಇದು 6ರಿಂದ 8 ಕ್ವಿಂಟಲ್ ಅಂತ ಹೇಳಿದೆ. ಈ ಸಲ ಒಂದು ಸ್ವಲ್ಪ ಚೆನ್ನಾಗೈತಿ, ಸ್ವಲ್ಪ ಜಾಸ್ತಿ ಬರ್ಬೋದು ಅಂತ ನನಗೆ ಒಂದು 10 ಕ್ವಿಂಟಲ್ ಬರ್ಬೋದು ಅಂತ ಅನ್ಕೊಂಡಿನಿ.
ಓಕೆ. ಹ್ಞೂ
10 ಬಂದರೂ ಈಗ ಸದ್ಯ ಪ್ರೆಸೆಂಟ್ ರೇಟ್ 5300-400 ಐತಿ ಸದ್ಯ ಈ ನಾವು ಕೇಳೋ ಮಟ್ಟಿಗೆ.
ಹ್ಞೂ
ಮತ್ತು ಈಗ 10 ಕ್ವಿಂಟಲ್ ಅಂದರೆ ಒಂದು 50-60 ಸಾವಿರ ರೂಪಾಯಿ ರೊಕ್ಕ ಐತಿ.
ಹೌದು.
ನಾವು ಇದಕ್ಕೇನು ಭಾಳ ಖರ್ಚು ಮಾಡಿಲ್ಲ. 1 ಎಕರೆಗೆ ಬೀಜ ಗೊಬ್ಬರ ಎಲ್ಲ ನೀವು ಒಂದು 15,000 ರೂಪಾಯಿ ಬರುತ್ತೆ, ಅಷ್ಟೇ ಖರ್ಚು ಬರೋದು.
ಒಂದು ಎಕರೆಗೆ
ಭಾಳ ಮಂದಿ ಭಾಳ ಖರ್ಚು ಹೇಳೋದು, ಆಮೇಲೆ ಖರ್ಚು ಕಡಿಮೆ ಇದೆ ನಿಮಗೆ.
ಹ್ಞೂ ಹ್ಞೂ
ಅದರಲ್ಲಿ ಬೇಕಾದ್ರೆ ನೀವು ರೈತರಿಗೆ ತೋರಿಸ್ಬೇಕಾಗಿರೋದು ಅದರಲ್ಲಿ ಎಲ್ಲ ಎಲೆಗಳು ಅದ್ರ ಭೂಮಿ ಮೇಲೆ ಈಗ ಎಲ್ಲ ಉದುರಿ ಕೆಳಗೆ ಬಿದ್ದಿದ್ದಾವೆ. ಎಷ್ಟಪ್ಪ ಅಂತ ಹೇಳಿದ್ರೆ ಏನಪ್ಪ ಈ ಹೊಲಕ್ಕೆ ಏನು ಹಸಿರೆಲೆ ಗೊಬ್ಬರನ ಇವರ ಪ್ಲೇಟ್ ಉಗ್ಗಿ ಇದಾಗ ಹಾಕಿದ್ರ ಅನ್ನೋಂತ ಐತಿ. ಉದ್ದೇಶ ಏನೋ ರೈತರಿಗೆ ಎಷ್ಟು ಲಾಭ ಆಗ್ಬೋದು ಅದು.
ಹೌದು.
ನಾವು ಸಾವಯವ ಕೃಷಿಕರಾಗಿ ಆಗ್ಬೇಕು ನೋಡಿ. ಇದರಿಂದ ನಾವೇನೈತಿ ಖರ್ಚು ಕಡಿಮೆ ಆಗುತ್ತೆ. ಎಲ್ಲ ತೆಗೆದ ಮೇಲೆ ಇದು ಸತ ನಿಮ್ಗೆ ಹೇಳಿದ್ದೆ, ಒಂದು ಗಿಡಕ್ಕೆ 1 kg ಗೊಬ್ಬರ ಆಗುತ್ತೆ ಅಂತ ಹೇಳಿ. ಇವೆಲ್ಲ ಬಿದ್ದಂಥದ್ದು ಏನು ಮಾಡೋಕೆ ಲಾಸ್ಟ್ ರೋಟೋವೇಟರ್ ಹೊಡೆದು ಸೂಪರ್ ಫಾಸ್ಫೇಟ್ SSP powder ಇದ್ರ ಮೇಲೆ ಉಗ್ಗಿ ನಾವು ನೀವು ಏನೇ ರಾಶಿ ಮಾಡಿರಿ ನೆಕ್ಸ್ಟ್ ರೋಗ ಮುಕ್ತ ಬೆಳೆ ಬರುತ್ತೆ. ನೆಕ್ಸ್ಟ್ ಈ ಬೆಳೆ ಏನೇ ಮಾಡಿರಿ, ನಮ್ಮ ಭಾಗದಾಗ ನಾವು ಗೋವಿನ ಜೋಳ ಹಾಕಿ, ಕೆಲವೊಂದು ಭಾಗದಾಗ ಕೆಲವೊಂದು ಏನೇ ಹಾಕಲಿ ಅವರು, ತೊಗರಿ ಹಾಕಿದ್ರೆ ತೊಗರಿ ಹಾಕ್ಬೋದು, ಮುಂಗಾರಿಯಲ್ಲಿ ಹೆಸರು ಹಾಕಿದ್ರೆ ಹೆಸರು ಹಾಕ್ಬೋದು.
ಹೌದು.
ಈ ಏನಾರ ಇದನ್ನೆಲ್ಲ ನೀವು ಔಡ್ಲ ಹಾಕಿ ನೆಕ್ಸ್ಟ್ ಬೆಳೆ ಏನಾರ ಮಾಡ್ತೀರಿ ಅಂದ್ರೆ ಖಂಡಿತ ಬೇಕಾದ್ರೆ ಗ್ಯಾರಂಟಿ ಕೊಡ್ತೀನಿ. ನನ್ನ ಅನುಭವದಾಗ ನಾನು ಒಂದು 3 ವರ್ಷ ಅಥವಾ 4 ವರ್ಷ ಔಡ್ಲ ನನ್ನ ಕೃಷಿಯಾಗ ಹಾಕಿದಂಥ ಇದೇನು ಎಲೆ ಐತಲ್ಲ, ಎಲೆ ಮತ್ತು ಕಾಂಡ ಆಯಿಲ್ ಪ್ರಾಡಕ್ಟ್ ಇದು ಜಾಸ್ತಿ ಇರ್ತಲ್ಲ.
ಹೌದು, ಆಯಿಲ್ ಜಾಸ್ತಿ ಇರುತ್ತೆ, ಆಯಿಲ್ ಕಂಟೆಂಟ್.
ಇದು ನೆಕ್ಸ್ಟ್ ಇದನ್ನು ಮಣ್ಣಲ್ಲಿ ಸೇರಿಸಿದ ಮೇಲೆ ಗ್ಯಾರಂಟಿ ಕೊಡ್ತೀನಿ ಎಷ್ಟು ಖರ್ಚು ಕಡಿಮೆ ಬರ್ತಂತ ನಾವು ಅವ್ರ ರೈತರು ನಮಗೆ ಹೇಳ್ತಾರೆ. ಲಾಸ್ಟ್ ಇಯರ್ ಹೇಳಿದ್ರೆ ಅದು ಒಂದು 3 ವರ್ಷದಿಂದ. ಯಾಕಂದ್ರೆ ಇಷ್ಟು ಸಾವಯವ ಗೊಬ್ಬರ ನೀವು ಎತ್ತಿಲ್ಲ ಈಗ ಯಾರು, ಜಾನುವಾರುಗಳು ಎಲ್ಲ ಮರೆಯಾಕತ್ತವು.
ಹ್ಞೂ ಹ್ಞೂ
ಯಾವ ಗೊಬ್ಬರ ಕ್ಲಿಯರಿಟಿ ಐತೆ ಅಂತ ಐತಿ ಆಫೀಸರ್ ಅವ್ರು ನಿಮಗೆ ಇದ್ರ ಮಾಡಿ ಕೊಟ್ಟಿ ಗೊಬ್ಬರ ಕೊಟ್ಟರೆ ಏನು ಮಾಡ್ತೀರಿ?
ಹ್ಞೂ ಹ್ಞೂ
ಅದ್ರ ಮೇಲೆ ವಿಶ್ವಾಸ ಇಲ್ಲ ಅಂತಲ್ಲ, ಕೆಲವೊಂದು ವಿಶ್ವಾಸನ ಅದಾವೆ ಕಂಪ್ನಿನ ಚೆನ್ನಾಗಿರಲಿ ಅದನ್ನು ಬಳಕೆ ಮಾಡೋಣ.
ಹ್ಞೂ
ಬಟ್ ನಮ್ಮ ಹೊಲಂತ ಬರೋಂಥ ಈ ತ್ಯಾಜ್ಯಗಳನ್ನು ಮಣ್ಣಲ್ಲಿ ಸೇರಿಸೋದ್ರಿಂದ ರೋಗ ಕಡಿಮೆ ಆಕ್ಕವು.
ಹ್ಞೂ
ನಾವೇನೈತಿ ಎಲ್ಲವಕ್ಕೂ ಸ್ಪ್ರೇ ಮಾಡೋದ್ರಿಂದ ಏನಕ್ಕವು ಕೀಟಗಳು ಎಲ್ಲ ಸಹಾಯಕತ್ತಬಿಟ್ಟವು.
ಹೌದು.
ಈ ನೋಡ್ರಿ ಏನಾಗೈತೆ ಅಂದ್ರೆ ಈ ಕೀಟ ಇದರಿಂದ ಯಾವುದು ನಮ್ಮಲ್ಲಿ ಬರವಲ್ದು ಅವು. ಇಂಥವೆಲ್ಲ ಆಯುರ್ವೇದಿಕ್ ಹಾಕೋದ್ರಿಂದ ನೆಕ್ಸ್ಟ್ ಯಾಕೆ ಖರ್ಚು ಕಡಿಮೆ ಆಗುತ್ತೆ ಅಂದ್ರೆ ಇಂಥವೆಲ್ಲ ಹಾಕೋದ್ರಿಂದ ಇದು ಆಯುರ್ವೇದಿಕ್ ನಮ್ಗೆ ಎಲ್ಲದಕ್ಕೂ ಬಳಕೆ ಮಾಡಕತ್ತೀವಿ.
ಹ್ಞೂ ಹೌದು. ಹಿರಿಯರ ಕಾಲದಿಂದನೂ ಔಡ್ಲ ಔಡ್ಲ ಐತಿ.
ಔಡ್ಲ ಐತಿ. ಮತ್ತು ಮಣ್ಣಿಗೆ ಯಾಕಾಗೋದಿಲ್ಲ? ಒಬ್ಬ ಮನುಷ್ಯನ ಮೇಲೆ ಪ್ರಯೋಗ ಮಾಡಿದ್ರೆ ಆಯುರ್ವೇದಿಕ್ ನಮಗೆಲ್ಲ ಇದರಿಂದ ತಲೆಗೆ ಹಚ್ಚಿದ್ರೆ ಚೆನ್ನಾಗಿರುತ್ತೆ, ಮೈಗೆ ಹಚ್ಚಿದ್ರೆ ಎಲ್ಲ ಇದಾಗುತ್ತೆ, ಆಮೇಲೆ ಲುಬ್ರಿಕೆಂಟ್ ಆಯಿಲ್ ಆಗುತ್ತೆ.
ಹೌದು,
ಅಷ್ಟೆಲ್ಲ ಪ್ರಯೋಜನ ಇರ್ತಕ್ಕಂಥ ಇದು ಔಡ್ಲ ಈ ಮಣ್ಣಾಗ ನಮಗೆ ಅಷ್ಟು ಶಕ್ತಿ ಕೊಡೋದಿಲ್ಲ, ಗ್ಯಾರಂಟಿ ಕೊಡುತ್ತಾ.
ಕೊಡುತ್ತೆ ಖಂಡಿತ.
ನೀವು ಬೇಕಾದ್ರೆ ಪ್ರಯೋಗ ಮಾಡಿರಿ, ನೆಕ್ಸ್ಟ್ ಬೇಕಾದ್ರೆ ಈ ಬೆಳೆಯಲ್ಲಿ ಏನಿರುತ್ತೆ ನೀವೇ ಬಂದು ವೀಡಿಯೋ ಮಾಡೋಂಥ ಭೂಮಿ ಆಗುತ್ತೆ.
ಹ್ಞೂ
ಅಷ್ಟು ಫಲವತ್ತತೆ ಇರುತ್ತೆ, ಅಷ್ಟು ಗ್ರೀನಿಶ್ ಇರುತ್ತೆ. ಆಮೇಲೆ ಖರ್ಚು ಈಗ ನಾವೊಂದು 2 ವರ್ಷದಿಂದ ನೋಡಿದ್ರೆ ಈ ಬೆಳೆ ತೆಗೆದ ಮೇಲೆ ನಾನು ನೆಕ್ಸ್ಟ್ ಏನು ಮಾಡ್ತೀನಿ, ಗೋಂಜೋಳ ಹಾಕ್ತೀನಿ, ಮೆಕ್ಕೆಜೋಳ ಇದೇ ಜಾಗಕ್ಕೆ ಹಾಕ್ತೀನಿ ನಾನು ಪ್ರತಿ ಸಲ.
ಹ್ಞೂ ಇದೇ ಜಾಗಕ್ಕೆ. ಹ್ಞೂ ಹ್ಞೂ.
ಅದೇ ನಂದು ಇದು.
ಈ ಗೊಬ್ಬರ ಹಾಕಂಥದ್ದು ಎಷ್ಟಿದೆ ಅರ್ಧ ಭಾಗ ಕಡಿಮೆ ಆಗುತ್ತೆ ಇದಕ್ಕೆ, ಗ್ಯಾರಂಟಿ ಆಗುತ್ತೆ.
ಇದಕ್ಕೆ ಓಕೆ, ಕಂಪ್ಲೀಟ್ ಎಲ್ಲಿ ಎಲ್ಲ ಇಲ್ಲೇ ಉದುರಿ ಬಿಟ್ಟಿರ್ತಾವಲ್ಲ.
ಎಲ್ಲರದು ನಂದಂತಲ್ಲ, ಯಾರೇ ಹಾಕಲಿ ಎಲೆ ಉದುರುತ್ತೆ. ಇಷ್ಟು ತ್ಯಾಜ್ಯ ವಸ್ತುಗಳು ನಿಮ್ಗೆ ಯಾವ ಇದ್ರಾಗೂ ಬೀಳೋದಿಲ್ಲ. ಕಬ್ಬು ನೋಡ್ರಿ ಬರೀ ರೌದಿರುತ್ತೆ, ಅದನ್ನ ಏನು ಮಾಡ್ತಾರೆ, ಬೆಂಕಿ ಹಚ್ಚಿ ಕಡ್ಡಿ ಕೆರೆದು ಬಿಡ್ತಾರೆ ಅವ್ರು. ಇದು ಕಡ್ಡಿ ಕೆರೆದು ಬೆಂಕಿ ಹಚ್ಚಕ್ಕೆ ಬರಲ್ಲ ನಿಮ್ಗೆ.
<laughs> ಬೆಂಕಿ ಹಚ್ಚಕ್ಕೆ ಬರಲ್ಲ ಇದನ್ನೇ.
ಬೆಂಕಿ ಹಚ್ಚಕ್ಕೆ ಬರೀ ಏನು ರೂಟ ಬಿಟ್ರೆ ಹೊಡೆದ ಇದು ಮಾಡಬೇಕು. ಆಮೇಲೆ ಇದು ಹಿಂಗೆ ನೋಡೋಕೆ ಹಿಂಗೆ ಕಾಣಿಸುತ್ತೆ ಅನ್ನೋದು ಇದು ನಿಮ್ಗೆ ಇದರಲ್ಲಿ ಏನೇನು ಇಲ್ಲ ಇಲ್ಲ ಅದ, ಇದ್ರ ಏನಿಲ್ಲ ಅದ.
ಹಾಂ, ಬೆಂಡ್.
ಎಷ್ಟು ಇದ್ರಲ್ಲಿ ಏನೈತೆ ಹೇಳ್ರಿ, ಹಾಂ ಎಲ್ಲ ಸಿಪ್ಪಿದು ಅದ. ಇದು ಮಣ್ಣಲ್ಲಿ ಸೇರಿಬಿಟ್ರೆ ಆಗೋಗ್ತದೆ. 20 ದಿವಸದಾಗ ಇದು ಸೂಪರ್ ಫಾಸ್ಫೇಟ್ ಹಾಕ್ಬಿಟ್ರೆ 20 ದಿವಸಕ್ಕೆ ನಿಮ್ಗೆ ಒಳ್ಳೆ ಗೊಬ್ಬರ ಆಗುತ್ತೆ.
ಹೌದು, ಕೊಳತು ಗೊಬ್ಬರ ಬಿಟ್ಟಿರ್ತೈತಿ.
ನಮ್ಮ ರೈತರಿಗೆ ಏನೈತಿ, ನಮ್ಮಲ್ಲೇ ಎಲ್ಲ ಸಾಮ್ರಾಜ್ಯ ನಮ್ಮಲ್ಲೇ ಇದೆ. ನಾವು ಆಳಾರು ಯಾವ್ಯಾವ್ದೋ ಕಂಪ್ನಿಯವ್ರು ಕರ್ಕೊಂಬರ್ತೀವಿ. ರಾಜಾಗಂತ ಯೋಗ್ಯತೆ ನಮ್ಮ ಜಮೀನು ನಮಗೆ ಕೊಟ್ಟೈತಿ.
ಹ್ಞೂ,
ನಾವು ರಾಜಾಗ ಹಾಕೊಲ್ವಿ, ನಾವು ಗುಲಾಮ್ರಾಗ ಹಾಕತ್ತೀವಿ. ಎಲ್ಲರೂ ರೈತರು ಗುಲಾಮ್ರಾಗಬಾರ್ದು ರೀ.
<laughs> ಹೌದೌದು
ನಾವು ನಮ್ಮ ರೈತರ ಮಕ್ಕಳು ನಾವೇನಂತೀವಿ, ರೈತರ ಮಕ್ಕಳು ಕನ್ಯೆ ಸಿಗಲ್ಲ ಕನ್ಯೆ ಸಿಗಲ್ಲ ಅಂತೀವಿ. ಯಾಕೆ ಸಿಗಲ್ಲ ಹೇಳಿ? ನಾವು ಯಾರಿಗೆ ರೈತರ ಮಕ್ಕಳಿಗೆ ಚೆನ್ನಾಗಿ ನೋಡ್ತೀವಿ? ನಾವು ಯಾವನಾರ ಒಬ್ಬ ಸರ್ಕಾರಿ ಪ್ಯೂನ್ ಬಂದನಂದ್ರೆ ಅವು ಸೆಲ್ಯೂಟ್ ಹೊಡಿತೀವಿ.
ಹೌದು.
ರೈತರ ಮಗ ಯಾರು ಚೆನ್ನಾಗಿ ಬೆಳ್ದಾನಂದ್ರೆ ಅವು ಸೆಲ್ಯೂಟ್ ಹೊಡಿತೀವಿ. ಮೊದಲೇ ಹಾಲು ಕೊಡ್ತಾನೆ, ನಾವು ಒಳ್ಳೆ ಬೆಳೆ ಕೊಡ್ತಾನೆ. ಏ ನಿಮ್ಮ ಮಗ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಯಾವುದೋ ಒಂದು ಇದು ಫೈನಾನ್ಸ್ನಾಗ ಇರ್ತಾನೆ ಅವ, ಏ ಬ್ಯಾಂಕ್ನಾಗ ಅದಾನ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಅದು ಬ್ಯಾಂಕ್ನಾಗ ಅದನ್ನ. <laughs>
ನಿಮ್ಮ ಮಗ ಒಬ್ಬ ಒಳ್ಳೆ ಕೃಷಿಕ ಅದಾನ ಅಂತ ಹೇಳ್ರಿ. ನಮ್ಮನ್ನು ನಾವು ಗೌರವ ಕೊಡ್ಲಾರ್ದ್ರೆ ಇನ್ನೊಬ್ರು ಯಾರೋ ಗೌರವ ಕೊಡ್ತಾರೆ ನಮಗೆ?
ಹೌದೌದು, ನಿಜ ಅದೇನು.
ನಾವು ಮೊದಲು ನಮಗೆ ಗೌರವ ಕೊಟ್ಕೊಳ್ಳೋಣ.
ಹೌದು,
ಹೆಮ್ಮೆಲಿಂದ ಹೇಳೋಣ, ನನ್ನ ಮಗ ಸರ್ಕಾರಿ ನೌಕರಿ ಆಗಲಿಲ್ಲ, ಪ್ರೈವೇಟ್ ನೌಕರಿ ಅದನ್ನ ಬಿಟ್ಟು ಬಿಡೋಣ. ಅಟ್ಲೀಸ್ಟ್ ನನ್ನ ಮಗ ಒಂದು ಕಡಿಕ ಕೃಷಿಕರ ಆಗ್ಯಾನ ಅಂತ ಹೇಳ್ರಿ. ಯಾಕೆ ಹೇಳ್ಬಾರ್ದು ನೀವು? ನಮ್ಮನ್ನು ನಾವು ಗೌರವ ಕೊಟ್ಟರೆ ನಮಗೆ ಇನ್ನೊಬ್ರು 10 ಜನ ಗೌರವ ಕೊಡ್ತಾರೆ.
ಎಷ್ಟೋ. ಹೌದು.
ನಾವೇನೈತಿ ಕೃಷಿಕರನ್ನು ಕೂಡಲೇ ಒಂದು ನಮೂನಿ SLC fail ಅದಾರು, PUC fail ಅದಾರು, ಡಿಗ್ರಿ ಫೇಲ್ ಅದಾರು. ಈ ಕೃಷಿ ಹಿಂದೆ ಇತ್ತದು.
ಹ್ಞೂ,
ಈ ನಿಜವಾಗಿ ಹೇಳಕತ್ತೀನಿ, ಇನ್ನೊಂದು ಸ್ವಲ್ಪ ದಿವ್ಸಕ್ಕೆ ಇದಕ್ಕೆ ತಂತ್ರಜ್ಞಾನ ಬೇಕಂದ್ರೆ ವಿದ್ಯಾವಂತರ ಕೃಷಿಕ ಬೇಕು ಮುಂದೆ.
ಹೌದಲ್ಲ.
ಯಾಕಂದ್ರೆ ಇಂಥ ಫರ್ಟಿಲೈಸರ್ಸ್ ಅದಾವು.
ಹ್ಞೂ,
ಏನು ಹವಾಮಾನ ವೈಪರೀತ್ಯದಿಂದ ಸಿಕ್ಕಾಪಟ್ಟೆ ರೋಗ ಬರಕತ್ತಾವು.
ಹೌದು.
ಫುಡ್ ಇಲ್ಲ, ಯಾವನೂ ಬದುಕೋಕ್ಕಾಗಲ್ಲ.
ಹ್ಞೂ ಹ್ಞೂ,
ಕಂಪ್ಯೂಟ್ರಿಂದ ಬದುಕ್ತಾರೇನ್ರಿ, ಮೊಬೈಲಿಂದ ಬದುಕ್ತಾರೆ? ಎಷ್ಟು ತನಕ ಯುರೋಪ್ನ ಅಡ್ಡಾಡಿದ ಬದುಕೋಕ್ಕಾಗತ್ತಾ? ಭೂಮಿ ಮೇಲೆ ಬೆಳೆದಂಥ ಅನ್ನದಿಂದನೇ ಬದುಕ್ಬೇಕವ ಯಾವನಾದ್ರೆ.
ಹೌದೌದು,
ಅನ್ನದಿಂದ ಬದುಕ್ಬೇಕಂದ್ರೆ ಅವ ಮತ್ತು ಅನ್ನ ಬೆಳಿಲೇಬೇಕಲ್ಲ.
ಅನ್ನ ಬೆಳಿಲೇಬೇಕಲ್ಲ.
ಮತ್ತು ಯಾವಾಗೇನು ಎಲ್ಲಿ ಇಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಕರ್ಕೊಂಬಂದು ರೈತ ಎಡಿಗಡ್ಡಿ ಓಡಿಸ್ತಾರೆ ಅವರು.
ಹ್ಞೂ ಹ್ಞೂ.
ಯಾರು ಬೇಕಿದ್ದಕ್ಕೆ? ಎಲ್ಲರೂ ಅದಕ್ಕೆ ಹೋದ್ರೆ ಇದ್ರ ಮಾಡೋರು ಯಾರು ಅದಾರ? ನಿಂದು 5 ಎಕರೆ ಜಮೀನು ಐತೆ, 50 ಲಕ್ಷ ರೂಪಾಯಿಗೆ 1 ಎಕರೆ ಆದ್ರೆ ನಿಮ್ಗೆ ಎಷ್ಟು ಕೋಟಿ ಮನುಷ್ಯಕ್ಕೆ ನೀವು? ನಿಮ್ದು 5 ಎಕರೆ ನಮ್ಮ ತಂದೆ ತಾಯಿ ನನಗೆ 5 ಎಕರೆ ಜಮೀನು ಕೊಟ್ಟಿದ್ದಾನೆ.
ತೋರಿಸೋಣ ಮತ್ತೆ.
ನಾನು 50 ಲಕ್ಷ ರೂಪಾಯಿಗೆ ಒಂದು ಪರ್ ಎಕರೆ ಐತಿ ಇಲ್ಲಿ ಭೂಮಿ. 5 ಎಕರೆ ಅಂದ್ರೆ ನಾನು ಎಷ್ಟು ಕೋಟಿ ರೂಪಾಯಿ ಮನುಷ್ಯ ಅದ್ರಿ? ಯಾವನು ಸಾವ್ಕಾರ ರೀ? ನಾನು ಸಾವ್ಕಾರ ಇಲ್ಲಿ ಅನ್ನದಾತ, ನಾನೇ ಸಾವ್ಕಾರ ಇದ್ದೀನಿ. ನನ್ನ ಜಮೀನು ನಾನು ವ್ಯಾಲ್ಯೂಷನ್ ಕಟ್ಕೊಂಡ ನಾನು ಕೋಟಿಗಟ್ಟಲೆ ಇದ್ದೀನಿ. ನಾನೇನು ಕೋಟಿ ಫ್ಯಾಕ್ಟ್ರಿ ಕಟ್ಟೋಣ ಅವ್ನ ತಾಕ ಹೋಗಿ ಕೆಲಸಗಾರಾಗಿ ದುಡಿಯಕತ್ತಿಲ್ಲ. ಯಾರು ಶ್ರೀಮಂತ
ಹ್ಞೂ, ಮಸ್ಕ್, ಎಲ್ಲನ್ ಮಸ್ಕು.
ಮಸ್ಕ್ ಎಲನ್ ಮಸ್ಕ್ ಇಡೀ ಈ ಸದ್ಯ ಅಮೇರಿಕದಾಗ ಹೆಚ್ಚಿನ ಭೂಮಿ ತೊಗೊಂಡ ನಾವು.
ಹ್ಞೂ,
ಯಾಕೆ ತೊಗೊಳಕತ್ತಾನ ಹೇಳಿ?
ಯಾಕ?
ಈ ಭೂಮಿಗೆ ಅಷ್ಟು ಬೆಲೆ ಇದೆ ರೀ. ಬಂಗಾರಕ್ಕೆ ಬೆಲೆ ಅಂತ ಹೇಳ್ತೀವಲ್ಲ, ಬಂಗಾರ ದಾಟಿ ವಜ್ರ ಬೆಲೆಗೆ ತೆಗಿದಕ್ಕೆ. ಅದಕ್ಕೆ ಇದಕ್ಕೆ ಏನೈತಿ ಈಗ ನೋಡಿ, 10 ವರ್ಷದಿಂದ ನಮ್ಮಲ್ಲಿ ಜಮೀನು ಏನಿತ್ತು 3, 4, 5 ಲಕ್ಷ ಆಯಿತು. ಈಗ ನಮ್ಮ 3 ವರ್ಷದಿಂದ 5, 10 ಲಕ್ಷ ಆಯಿತು, 15 ಆಯಿತು, ಈಗ 20 ಆಯಿತು.
ಹ್ಞೂ
ಕೆಲವೊಂದು ಭಾಗದಾಗ ಕೋಟೆ ಆಗಿಬಿಟ್ಟಾವೆಲ್ಲ. ನಿಮ್ಮ ಜಮೀನು ಏನೈತಲ್ಲ, ನಿಮ್ಮ ಹಿರಿಯರು ಮಾಡಿದ ಜಮೀನು, ಅದ್ರ ವ್ಯಾಲ್ಯೂಷನ್ ಕಟ್ರಿ. ನೀವು ಕೋಟ್ಯಾಧೀಶರ, ಅವೇನು 5, 10, 20 ಸಾವಿರ ರೂಪಾಯಿ ತೊಗೊಂತಾನೆ, ಅವ ಕೋಟ್ಯಾಧೀಶ ಕೇಳ್ರಿ. ಅವ ಇನ್ನೊಬ್ಬರ ಕೈ ಕೆಲಸ ಮಾಡ್ತಾನೆ. ನಿಮ್ಮ ಮಕ್ಕಳಿಗೆ ನೀವು ಹೇಳ್ರಿ, MLA ಹೇಳ್ರಿ. ನಾ ಅದನ್ನೇ ಹೇಳೋದು, ನಿಮ್ಮ ರೈತರ ಮಕ್ಕಳಿಗೆ ನೀವು ಗೌರವ ಕೊಡ್ರಿ. ನಾವು ರೈತರು ಚೆನ್ನಾಗಿ ಹಾಕಿವಿ, ನಮ್ಮ ಮಕ್ಕಳಿಗೆ ಅದು ಒಂದು ಏನಾಗುತ್ತೆ, ಎನ್ಕರೇಜ್ ಆಗುತ್ತೆ.
ಹ್ಞೂ
ನಮ್ಮಪ್ಪ ನಮ್ಗೆ ಇದ್ರ ಮಾಡೋಕ್ಕೆ ಪ್ರೋತ್ಸಾಹ ಕೊಟ್ಟಾನ, ನಮ್ಮ ಮಕ್ಕಳು ಇದಕ್ಕೆ ಹಚ್ಚಕ್ಕೆ ಬಲ್ಲಿವು. ನಾವು ಈ ಕೆಲಸ ಮಾಡೋಕೆ ನಾವು ಹಚ್ಚಕ್ಕೆ ತಯಾರಿಲ್ಲ. ಏ ಇದ್ರ ಕಷ್ಟ ಐತಿ ಅಂತ ಹೇಳಕತ್ತೀವಿ. ಕಷ್ಟ ಐತಿ ಅಂತ ಹೇಳ್ಬೇಡ್ರಿ.
ಹ್ಞೂ
ಒಳ್ಳೆ ವಿದ್ಯಾವಂತರಾದ್ರೆ ಅವ್ರು ಮುಂದಕ್ಕೆ ಹೋಗಲಿ, ಬಟ್ ಇದ್ದರಿಗಾರ ಒಂದು ಸ್ವಲ್ಪ ಎನ್ಕರೇಜ್ ಮಾಡಿರಿ, ಇದು ಚೆನ್ನಾಗಿದೆ ಅಂತ ಹೇಳ್ರಿ. ನಾವು ನಮ್ಮ ಮಕ್ಕಳ ಮ್ಯಾಗ ನಾವು ಗೌರವ ಕೊಡಲಿಲ್ಲ ಅಂದ್ರೆ, ನಮ್ಮ ಮಕ್ಕಳ ಮ್ಯಾಗ ನಾವು ವಿಶ್ವಾಸ ಇರಲಿಲ್ಲ ಅಂದ್ರೆ ಯಾರು ನಮ್ಮ ರೈತರಿಗೆ ವಿಶ್ವಾಸ ಕೊಡೋಕೆ ಸಾಧ್ಯ ರೀ? ಅದಕ್ಕೆ ಔಡ್ಲದಂಕರ್ ಹಿಂಗಿದೆ, ನಂದು ಚೆನ್ನಾಗಿ ಬಂದಿದೆ ಏನೋ ಗೊತ್ತಿಲ್ಲ, ನಾನು ಅಂಕರ್ ಚೆನ್ನಾಗಿ ಬಂದೇ ಬರ್ತಂತ ನಾ ಹೇಳೀನಿ.
ಹ್ಞೂ ಹ್ಞೂ
ಕೆಲವೊಂದು ಬಂದು ಏನೈತಿ ಯಾವುದೇ ಟೈಮ್ದಾಗ ಇದು ಈ ಲಾಸ್ಟ್ ವೀಡಿಯೋ ಮಾಡಿಂದ ಸುಮಾರಾಗಿ ಕಾಲ ಬಂದ ನನಗೆ. ಈ ನಾವು 2 ಸಲ ನೆಲಗದ್ದೆ ತೆಗೆದುಬಿಟ್ಟಿವ್ರಿ, ಈಗ ಔಡ್ಲ ಹಾಕಿರ್ ಬರ್ತಾನಂತ ಕೇಳ್ತಾರೆ. ಮಕರ ಸಂಕ್ರಾಂತಿ ಆದಮೇಲೆ ಯಾವುದೇ ಬೀಜ ಈ ಭೂಮಿ ಮೇಲೆ ಇಡಬಾರ್ದು.
ಯಾಕೆ?
ಮಕರ ಸಂಕ್ರಾಂತಿ ಅಂದ್ರೆ ಏನು?
ಅದೇ ಸೂರ್ಯ ತನ್ನ ಪಥ ಬದಲಿಸ್ತಾನೆ.
ತನ್ನ ಪದ ಬದಲಿಸ್ತಾನೆ ಅಂದ್ರೆ ಬಿಸಿಲು ಜಾಸ್ತಿ ಆಗುತ್ತೆ. ಈ ಮಾಡೋಂಥ ಟೈಮ್ ಏನಿದೆ ಅಲ್ಲ, ಈ ಭೂಮಿ ಉಳುಮೆ ಮಾಡೋದು ಕೆಲವೊಂದು ಟೈಮ್ ರೆಸ್ಟ್ ಬೇಕು ಭೂಮಿಗೆ.
ಈಗ ಭೂಮಿಗೆ ರೆಸ್ಟ್ ಕೊಡೋ ಅಂತ ಟೈಮ್.
ಹೌದು, ರೆಸ್ಟ್ ಕೊಡಬೇಕು, ಸಾಗುವಳಿ ಮಾಡಬೇಕು, ಭೂಮಿ ಹದಗೊಳಿಸ್ಬೇಕು, ಹರಗಬೇಕು, ಅಥವಾ ನೇಗಿಲನ್ನು ಮಣ್ಣನ್ನು ಹೊಳಿಸಾಕ್ಬೇಕು, ನೇಗಿಲು ಹೊಡಿಬೇಕು, ಮಾಗಿ ಮಾಡ್ಬೇಕು.
ಮಾಗಿ ಮಾಡ್ಬೇಕು.
ಯಾಕೆ ಮಾಗಿ ಮಾಡ್ಬೇಕಂತ ಈ ಬಿಸಿಲು ನಾವು ಬರೇ ಚೀಲದಿಂದ ಹಾಕಿದ್ರೆ ಇದು ಸತ್ತು ಹೋಗೋದಿಲ್ಲ. DAP, urea, potash ಈ ಗಾಳಿ, ಈ ಬಿಸಿಲು, ಚಳಿಲಿಂದ ಅದು ಸಾರಜನಕ, ರಂಜಕ, ಪೊಟ್ಯಾಶಿ ತೊಗೋಬೇಕು. ಅದು
ಈಗ ಹೇಳ್ರಿ ಸುರೇಶಣ್ಣ, ಆಗಿದ್ರ ಈ ಔಡ್ಲಾನ ಯಾವಾಗ ನಾಟಿ ಮಾಡಿದ್ರೆ ಒಳ್ಳೇದಾಗಿದ್ರ?
ಇದು ಮುಂಗಾರಿ ಏನೈತಲ್ರಿ, 5 ಅಥವಾ 6ನೇ ತಿಂಗಳದಾಗ ನಾಟಿ ಮಾಡ್ಬೇಕು. ಈ ವಿಡಿಯೋಲಿಂದ ನಿಮಗೆಲ್ಲ ನನ್ನ ಸ್ನೇಹಿತ ರೈತರಿಗೆ ಹೇಳಕತ್ತೀನಿ, ನುರಿತ ರೈತಲ್ಲ, ಬಟ್ ನಾನು ಹಲವಾರು ಕಾರಣದಿಂದ ಹುಳ ಬೆಳೆಕತ್ತೀನಿ, ಚೆನ್ನಾಗಿ ಬೆಳೆಯಕತ್ತೀನಿ ಅಂತ ನಾನು ಹೆಮ್ಮೆಯಿಂದ ಹೇಳ್ಬೋದೆ.
ಹ್ಞೂ
ನನ್ನ ನೋಡಿ ಭಾಳ ಜನ ಹಾಕ್ತಾರೆ. ಮುಂದೆ ಏನು ಹಾಕತಕ್ಕಂಥ ರೈತರಿಗೆ ಒಂದು ಸ್ಪಷ್ಟವಾಗಿ ನನಗೆ ನಾವು ಕೃಷಿ ಇಲಾಖೆ ಅದು ತೋಟಗಾರಿಕೆ ನಮ್ಮ ಹಾರ್ಟಿಕಲ್ಚರ್ ಸರ್ ಯಮನೂರು ಸರ್ ಅಂತ ಹೇಳ್ತಿದ್ರು. ಇದ್ರ ಮುಂಗಾರಿಯಲ್ಲಿ ರೋಣಿ ಮಳೆ ಟೈಮ್ದಾಗ ಏನು ಹೆಸರು ಈ ತೊಗರಿ ಎಲ್ಲ ಹಾಕ್ತಾರಲ್ಲ, ಅವಾಗ 5 ಅಥವಾ 6ನೇ ತಿಂಗಳದಾಗ ಒಮ್ಮೆ ಹಾಕ್ರಿ. ಆಮೇಲೆ ನಂತರ ಏನೈತಿ 9 ಮತ್ತು 10ನೇ ತಿಂಗಳದಾಗ ಹಾಕ್ರಿ. ಒಳ್ಳೆ ಬೆಳೆ ಬರ್ಬೇಕಂದ್ರೆ ಈ ಯಾವುದೇ ಟೈಮ್ದಾಗ ಹಾಕಿದ್ರಿಂದ ಏನಾಗತ್ತೆ, ವೇರಿಯೇಷನ್ ಆಗಿಬಿಡುತ್ತೆ. ಈಗ ನೀವು ನಾನು ಈಗ ಹಾಕಿದಂಥ ಟೈಮ್ ಏನಿದೆಯಲ್ಲ, ಇದಕ್ಕೆ ಮತ್ತು ನಂದು ಇನ್ನೊಂದು 2 ಎಕರೆ ಅಲ್ಲಿದೆ, 1 ತಿಂಗಳ ಡಿಫ್ರೆನ್ಸ್ ಇದೆ, ಬಟ್ ಎರಡು ಹಂಗೆ ಕಾಣಿಸ್ತದೆ. ಹವಾಮಾನನೂ ಇದಕ್ಕೆ ಒಂದು ಸ್ಪಂದನೆ ಕೊಡ್ಬೇಕಂದ್ರೆ ಆ ಕಾಲ ತಕ್ಕಂತಾಗೆ ನಾವು ಬೀಜವನ್ನು ನಾಟಿ ಮಾಡ್ಬೇಕು.
ಓಕೆ.
ಹಾಗಾಗಿ ನಾನೇನು ನಮ್ಮ ಮುಂಗಾರಿ ಆಯ್ತು ಹಿಂಗಾರಿ ಅಲ್ಲಿ ಒಳ್ಳೆ ಇದಂದ್ರಪ್ಪ ಅಂದ್ರೆ ಮುಂಗಾರಿಗೆ ಅಂದ್ರೆ ಏನು ನಾವು ರೋಣಿ ಮಳೆ ಕೃತಿಕ ಮಳೆ ಅಂತ ಅವಾಗ ಹಾಕ್ಬೇಕು. ಮುಂಗಾರಿಯಲ್ಲಿ ನಾವು ನೀರಾವರಿ ಇರೋದ್ರಿಂದ ಆ ಹೊರವಲ್ಲರ ಮಾತ್ರ ನಾನು ಭಾಳ ವೀಡಿಯೋ ನಿಮ್ಮ ಹಾಕಿಂದ ನಾಕ್ಷ ಹಾಕಿಂದ ತೊಗರಿಯಲ್ಲಿ ಹೇಳಿದ್ದೆ.
ಹ್ಞೂ ಹ್ಞೂ
ಈ ತೊಗರಿಯಲ್ಲಿ ಏನು ಮಾಡ್ತಾರೆ ಅಂದ್ರೆ, ಎಲ್ರಿ ನಾವು ಅದೊಂದು ಸಾಲು ತೊಗರಿ ಒಂದು ಸಾಲು ಔಡ್ಲ ಹಾಕ್ತೀವಿ ಅಂದ್ರೆ, ನಾನು ಆ ಥರ ಹಾಕ್ಬೇಡ್ರಿ ಅಂತ ಹೇಳಿದೆ.
ಹ್ಞೂ
ಈ ತೊಗರಿ ಏನೇ ನೀವು 4 ಅಥವಾ 6 ಫೀಟಿಗೆ ಒಂದು ಸಾಲು ಹಾಕ್ತಿರಲ್ಲ, ಆ ತೊಗರಿಯಲ್ಲಿ ಬೆರಸುಗಳು ಅಂತ ಹೇಳಿ ಒಂದು ಅರ್ಧ ಕೆಜಿ ಬೀಜ ಹಾಕ್ಬಿಡ್ರಿ.
ಹ್ಞೂ ಹ್ಞೂ ಹ್ಞೂ
ತೊಗರಿ ಸಾಲು ಇರಲಿ ಅದು, ಇದನ್ನು ಕಟಾವು ಮಾಡ್ಕೊಂಬಿಡ್ರಿ. ಇದರಿಂದ ಏನಂತ ಜೇನುನೊಣ ಆಕರ್ಷಣೆ ಹಾಕವು, ಆಮೇಲೆ ಪರಾಗಸ್ಪರ್ಶ ಆಗುತ್ತೆ, ತೊಗರಿನೂ ಚೆನ್ನಾಗಿ ಬರುತ್ತೆ, ಉಳ್ಳಿನೂ ಚೆನ್ನಾಗಿ ಬರುತ್ತೆ.
ಹ್ಞೂ
ಹಂಗೆ ಮಾಡಂತ ಹೇಳಿದ್ದೆ. ಭಾಳ ಜನ ಗುಲ್ಬರ್ಗ ಬೀದರ್ ಸೈಡು ಫೋನ್ ಮಾಡಿದವರಿಗೆ ನಾ ತೊಗರಿನ ಈ ಬರೀ ಔಡನ ಹಾಕ್ಬಿಡ್ತೀವಿ ಅಂದ್ರೆ, ಔಡ್ಲ ಒಂದು ಹಾಕ್ಬಿಡ್ರಿ.
ಹ್ಞೂ
ಒಂದು ಸಾಲಲ್ಲಿ ಏನೈತಲ್ಲ ಅಲ್ಲೊಂದು ಇಲ್ಲೊಂದು ಬೀಳದು, ಇಡೀ ಜಮೀನಲ್ಲಿ ನಿಮ್ಮ ಒಂದು 200 ಗಿಡ ಬಿತ್ತಪ್ಪ ಅಂದ್ರೆ ಇದು ಔಡ್ಲ, ಇದೇನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ನೀವು ತೊಗರಿ ಹೆಂಗೆ ಹೋಗ್ತೀರಿ, ರಾಶಿ ಮಾಡ್ತೀರಿ ಹಾಗೆ ಮಾಡಿ. ತೊಗರಿ ಕಟಾವು ಮಾಡೋಕ್ಕಿಂತ ಮುಂಚೆ ಇದನ್ನು ತೆನೆ ಕಟಾವು ಮಾಡ್ಕೊಂಬಿಡ್ರಿ.
ಹ್ಞೂ
ನಿಮ್ಗೆ ಏನೈತಿ ಬೀಜದಂಥ ಏನು ಔಷಧೋಪಚಾರ ಖರ್ಚು ಕಡಿಮೆ ಆಗುತ್ತೆ.
ಹ್ಞೂ
ಒಂದು ನಿಮ್ಗೆ 1-1.5 ಕ್ವಿಂಟಲ್ ಬರ್ತಂತ ನನಗೆ ಎಲ್ಲ ರೈತರು ಒಂದು 100 ಜನ ರೈತರು ಹೇಳ್ಯಾರ. ಪರ್ಯಾಯ ಒಂದು ಅಂತರ ಅಂದ್ರೆ ಮಿಶ್ರ ಬೆಳೆಯಾಗಿ ಅಲ್ಲಿಂದ ಒಂದು ಈಗ ತೊಗರಿಗೆ ಒಂದು ಸಪೋಸ್ ಒಂದು 2 kg 3 kg ಬೇಕು ಒಂದು ಎಕರೆಗೆ, ಇದು ಒಂದು ಬಗ್ಸಿ ಅಂದ್ರೆ ಒಂದು ಅರ್ಧ kg ಹಾಕ್ಬಿಟ್ಟು ಸಾಕು.
ಎಲ್ಲೋ ಅಲ್ಲೊಂದು ಗಿಡ ಇಲ್ಲೊಂದು ಗಿಡ.
ಒಳ್ಳೆ ತಳಿ ಯಾವ್ದಾರು ಒಂದು ಅರ್ಧ ಕೆಜಿ ಹಾಕಿದ್ರೆ ನಿಮ್ಗೆ 1.5 ಕ್ವಿಂಟಲ್ ಬೀಜ ಬರುತ್ತೆ.
ಹ್ಞೂ.
ಯಾಕಂದ್ರೆ ಅಲ್ಲೊಂದು ಇಲ್ಲೊಂದು ಬಿದ್ದಿರೋದ್ರಿಂದ ಒಂದು ಗೊಂಚಲದಕ್ಕೆ 10-10 ತೆನಿ ಬಂದಿರ್ತಾವೆ, 8 10 8 10 ತೆನಿ.
ಹೌದು. ಹ್ಞೂ
ಆಮೇಲೆ ಇದು ಫಾಸ್ಟ್ ಬೆಳೆಯೋದು, ಮೊದಲ ಒಂದು ತಿಂಗಳು ಬೆಳೆಯೋದಿಲ್ಲ, ಹಿಂದೆಗಡೆ ಸಿಕ್ಕಾಪಟ್ಟೆ ಬೆಳೆದು ಬಿಡುತ್ತೆ.
ಹ್ಞೂ.
ತೊಗರಿ ಚಳಿಗಾಲಕ್ಕೆ ಬರುತ್ತೆ, ಇದು ಆಲ್ರೆಡಿ ಅದಕ್ಕೆ ಅಷ್ಟು ಒಳಗೆ ಅದು ಮುಗಿದು ಬಿಡ್ತಿದ್ರು.
ಹೌದು. ಹ್ಞೂ.
ನಿಮಗೊಂದು ಸ್ಪ್ರೇ ಖರ್ಚು ಕಡಿಮೆ ಆಗುತ್ತಲ್ಲ.
ಹೌದೌದು, ಒಂದು ಖರ್ಚು ಕಡಿಮೆ.
ನಮ್ಮ ರೈತರು ಬೇಕಾಗಿರೋದೇನು, ನಮ್ಮ ಖರ್ಚು ತೆಗೆಯಂಥದ್ದು ಒಂದು ಒಂದೇದು ಆಗ್ಬೇಕು, ಎರಡನೇದು ಅದೇನೈತೆ ಫಸಲು ಬರೋಂಥದ್ದು ನಮಗೆ ಲಾಭ ಆಗುತ್ತೆ.
ಹೌದು.
ಆ ಥರನೂ ಮಾಡ್ಬೋದು. ಆಮೇಲೆ ಏನೈತಿ, ಸಾಲಿಂದ ಸಾಲಿಗೆ 4 ಫೀಟ್ ಕಡ್ಡಾಯವಾಗಿ ಇರಲೇಬೇಕಿದು. ಯಾಕಂದ್ರೆ ಇದು ದೈತ್ಯಬೇಕ ಆಕಾರದಿಂದ ಬೆಳೆಯೋದ್ರಿಂದ ಇಲಿ ಮತ್ತು ಇದು ಸಿಕ್ಕಾಪಟ್ಟೆ ದೊಡ್ಡದಿರೋದ್ರಿಂದ 4 ಫೀಟ್ ಇರಬೇಕು.
ಹ್ಞೂ
ಆಮೇಲೆ ಬೀಜದಿಂದ ಬೀಜಿಗೆ 1.5 ಫೀಟ್ ಇರಲೇಬೇಕು.
ಹ್ಞೂ
ಈ ಥರ ಏನೋ ನಿರ್ವಹಣೆ ಮಾಡಿದ್ರೆ ನಿಮ್ಗೆ ಖಂಡಿತ 8ರಿಂದ 10 ಕ್ವಿಂಟಲ್ ನಮಗೆ ಬಂದ ಅನುಭವ ಅದು. ಭಾಳ ಜನ ಹೇಳ್ತಿದ್ದಲ್ಲ 12 ಬಂದ 14 ಬಂದ, ಅವ್ರಿಗೆ ಗೊತ್ತಿಲ್ಲ ನನಗೆ. ನಾನು ಒಕ್ಕಿದ ಮಾತ್ರ ಪ್ರಾಮಾಣಿಕ ಹೇಳವ, 6, 8, 10 ಕ್ವಿಂಟಲ್ ಒಕ್ತಾರೆ ಅಂತ ನನಗೆ ಎಲ್ಲ ರೈತರು ಹೇಳ್ಯಾರ. ಆದ್ರೆ ಕಾಲಮಾನ ತಕ್ಕಂಗೆ ಬೀಜ ಹಿಂದೆ ಏನು ಬೇಸಿಗೆಯಲ್ಲಿ ಹಾಕಿದ್ರೆ ಮೊನ್ನೆ ಹಾಗೆ ಒಬ್ಬೊಬ್ರು ಈಗಲೂ ಒಂದು ತಿಂಗಳು ಹಾಕ್ಯಾರ.
ಹ್ಞೂ.
ಈ ಟೆಂಪ್ರೇಚರ್ ಆಲ್ರೆಡಿ ಈಗ 35ರ ಸಮೀಪ ಬರಕತ್ತೈತಿ.
ಹೌದು, 32 ದಾಟ.
ಮತ್ತು ಇದಕ್ಕೆ ಎಷ್ಟು ನೀರು ಕಟ್ಟಿದ್ರು ಭೂಮಿ ಸಾಲೋದಿಲ್ಲ. ಕಬ್ಬು ಭೂಮಿ ಮೇಲೆ ಯಾವುದಾಗಲಿ ಇವು ಈ ಹಾಕ್ಬೇಡಂತ ಎಮ್ನು ಸರ್ನು ನಾನು ಅವ್ರ ನಂಬರ್ ಕೊಟ್ಟುಬಿಟ್ಟೆ ಡೈರೆಕ್ಟ್.
ಹ್ಞೂ.
ರೈತರು ಪದೇ ಪದೇ ಕೇಳೋದ್ರಿಂದ ನಾವು ಹೇಳೋದ್ರಿಂದ ಅವ್ರಿಗೆ ತೊಂದರೆ ಆಗಬಾರ್ದಲ್ಲ. ಇದಕ್ಕೊಂದು ಸೈಂಟಿಸ್ಟ್ಗಳು ಅದಲ್ಲ, ಅವ್ರಿಗೆ ಹೇಳೇ ಇದ್ರ ಮಾಡಿದ್ದು ನಾನು.
ಓಕೆ.
ಇಷ್ಟಂಕರ ಇದೆ, ರಾಶಿ ಮಾಡ್ಬೇಕಾದ್ರೆ ಮಿಷನ್ ತರಿಸ್ತೀವಿ, ನೋಡೋಣ ಎಷ್ಟು ಬರ್ತಾ ನೋಡೋಣ.
ಹ್ಞೂ. ಓಕೆ, ಈಗ ಇದು ಹೆಚ್ಚು ಕಡಿಮೆ ಈಗ ಒಂದು ಎಷ್ಟು ಕ್ವಿಂಟಲ್ದು ಆಗ್ಬೋದಣ್ಣ?
ಈಗ ನಮ್ಮದು ಒಂದು 15 20 ಕ್ವಿಂಟಲಿಂದ ಈ ಸದ್ಯ ನಂದು ಆಲ್ರೆಡಿ ಈಗ ಇಂಥವು 4 ಅದಾವು. ಇದು 5-5 ಕ್ವಿಂಟಲ್ ಅಂತ ಹಿಡಿದ್ರೆ ಈಗ 4 ಅದಾವಲ್ಲ, 4-5 20 ಕ್ವಿಂಟಲ್ ಈ ಸದ್ಯ ನಂದು ಪ್ರೆಸೆಂಟ್ ಬಂತು.
ಇಂಥವನ್ನ? ಹಾಂ, ಪ್ರೆಸೆಂಟ್ ಬಂದೈತಿ.
ಇನ್ನೂ ಒಂದೊಂದು ಇದರಲ್ಲಿ 3 2 3 2 3 ತೆನೆ ಅದಾವು.
ಹ್ಞೂ.
ಅದು ಇಷ್ಟ ಬಂದರೆ ನಮಗೆ ಎಕರೆ ಎಕರೆ ನಮಗೆ 10 ಕ್ವಿಂಟಲ್ ಅಂಕ ನನಗೆ ಭರವಸೆ ಗ್ಯಾರಂಟಿ ಇದೆ.
ಎಕರೆಗೆ 10 ಕ್ವಿಂಟಲ್.
ಅವು 8ರಿಂದ 10 ಕ್ವಿಂಟಲ್ ಬರ್ತಾವಂತ ಇವತ್ತು ನಮ್ಮಲ್ಲಿ ನಮ್ಮ ಹಿರಿಯ ರೈತರು ಭೀಮಣ್ಣ ಬಟಗೇರಿ ಅಂತ ಬಂದಿದ್ದರು. ಈ ಅವ್ರ ನೋಡಕ್ಕಂತ ಬಂದಾರ ಅವರು.
ಹ್ಞೂ ಹ್ಞೂ.
ಯಾಕೆ ಬಂದರೆ ಸುರೇಶ್ ಚೆನ್ನಾಗೈತಿ ವಿಡಿಯೋ ಮಾಡ್ಯಾನ ನೋಡೋಣ ಅಂತಂದು. ಇಲ್ಲ ಸುರೇಶ ಭಾಳ ಚೆನ್ನಾಗಿ ಬೆಳೆದೈತಿ, ಭಾಳ ಒಳ್ಳೆ ಒಳ್ಳೆ ಐತಿ, ನಂದು ಇನ್ನೂ ಈಗ 2 ತಿಂಗಳೈತಿ, ನಿಂದು 10 ಕ್ವಿಂಟಲ್ ಗ್ಯಾರಂಟಿ ಬರ್ತಾ ಅಂತಂದ್ರೆ. ಯಾಕಂದ್ರೆ ಅವರು ಒಳ್ಳೆ ರೈತರು ನಮ್ಮ ಎಲ್ಲ ಹಿಂದಕ್ಕೆ, ನಾವು ಅವ್ರು ನೋಡಿ ನಾವು ಬೆಳೆದಂತಾರೆ. ಅವರ ಹೇಳ್ಯಾರಂದ್ರೆ ನನಗೆ ಗ್ಯಾರಂಟಿ, ಅವ್ರು ಹೇಳಿಂದ 8-10 ಕ್ವಿಂಟಲ್ ಬರ್ಬೋದಂತ ನನಗೆ ಅನಿಸೈತಿ. ಈ ಸದ್ಯ ನಂದು ಕಟಾವು ಮಾಡಿದ್ದು ಹೇಳಿದ್ನಲ್ಲ, ಈಗ ಅಂಥವು 4 ರಾಶಿ ಅದಾವೆ ಸದ್ಯ ತೆನೆ ಮುರಿದದು. 4 ಅಂದ್ರೆ 5-5 ಕ್ವಿಂಟಲ್ ಅಂದ್ರೆ 20 ಕ್ವಿಂಟಲ್ ಐತಿ. ಇನ್ನು 20 ಕ್ವಿಂಟಲ್ ಬಂತಪ್ಪ ಅಂದ್ರೆ 40 ಕ್ವಿಂಟಲ್. ಯಾಕಂದ್ರೆ ಅದು ಒಂದೇ ತೆನೆ ಮುರಿದೀನಿ.
ಎಷ್ಟು ಖರ್ಚು ಬಂದಿರುತ್ತೆ ಇದಕ್ಕೆ?
ನಾ ಹೇಳಿದ್ನಲ್ಲ ರೀ, ಬೀಜ ಇದಕ್ಕೆ ಫಸ್ಟ್ ಹಾಕ್ಬೇಕಾದ್ರೆ ಬೀಜ 1,000 ರೂಪಾಯಿ, 2 kg ಬೇಕು, 2 2.5 kg.
ಹ್ಞೂ
ಬೀಜ ಗೊಬ್ಬರ ನಾನು ಹಾಕಿಲ್ಲ.
ಹ್ಞೂ
ಯಾಕೆ ಹಾಕಿಲ್ಲ ಅಂತ ಹೇಳಿದ್ದು ನಿಮ್ಗೆ. ಸೂಪರ್ ಫಾಸ್ಫೇಟ್ ಹಾಕಿದ್ದು ನಾನು ಬೀಜ ಗೊಬ್ಬರ ಹಾಕಲಿಲ್ಲ. ಮೇಲ್ಗೊಬ್ಬರ ಸ್ವಲ್ಪ ಹಾಕಿದ್ದೆ, ಪೊಟ್ಯಾಸಿಯಂ ಮತ್ತು DAP ಎರಡು ಮಿಕ್ಸ್ ಮಾಡಿ ಒಂದು ಎಲ್ಲ ಸೇರಿ ಬೀಜ ಗೊಬ್ಬರ ಇದೆಲ್ಲ ಸೇರಿ ರಾಶಿ ಮಾಡಲಿವರೆಗೆ ನನ್ನ ಲೆಕ್ಕ 15,000 ರೂಪಾಯಿ ಬರ್ತಂತ ನನಗೆ ಗ್ಯಾರಂಟಿ.
ಹ್ಞೂ. 15,000 ರೂಪಾಯಿ.
ನನ್ನ ನನ್ನ ನಾನು ಮಾಡಿದಂಥ ಖರ್ಚು ಬಟ್ ಖರ್ಚು ಮಾತ್ರ 15,000 ಮೀರೋದಿಲ್ಲ.
ಹ್ಞೂ.
ಇದು ರೇಟ್ ಏನಂಕರ 5,000. ನಾನು 3-4 ವರ್ಷದಿಂದ ನೋಡಕತ್ತೀನಲ್ಲ, 5,000 ರೇಟ್ ಇದ್ದೇ ಇರುತ್ತೆ. ಅಂದರೆ ನಿಮ್ಗೆ 8 8 5 40, ಒಂದು 45ರಿಂದ 50,000 ರೂಪಾಯಿ ಬರುತ್ತೆ. ಒಂದು 15,000 ಖರ್ಚು ಅಂದ್ರೆ ಒಂದು 30,000 ರೂಪಾಯಿ ನಿವ್ವಳ ಲಾಭ ಇರುತ್ತೆ.
1 ಎಕರೆಗಿದು.
ನಮ್ಮ ಪಾಳೇಕರ್ ಇದ್ರ ನಮ್ಮ ಕೃಷಿ ಅವರಿಂದ ಹೇಳ್ಬೇಕಂದ್ರೆ ನಾವು ಅವ್ರ ವಿಡಿಯೋ ನೋಡಿ ಬೆಳೆದಂಥವ, ಅವ್ರು ನೋಡೇ ಮಾಡ್ಬೇಕಂತ ಅದ. ಅಂದರೆ ಶೂನ್ಯ ಬಂಡವಾಳ ನಾನು ಇದನ್ನು ಮಾಡ್ಬೇಕಂತೇಳಿ ನನ್ನ ಮಣ್ಣು ಈಗ ನಾನು ಈ ಔಡ್ಲ ಹಾಕೋದ್ರಿಂದ 4-5 ವರ್ಷದಿಂದ ನಾನು ಒಂದು ನಿರೀಕ್ಷೆ ಮಾಡಕತ್ತೀನಿ.
ಹ್ಞೂ ಹ್ಞೂ ಹ್ಞೂ
ಮಣ್ಣನ್ನು ಫಲವತ್ತತೆ ಮಾಡೋ ಹೆಂಗೆ ಅಂತಂದು ಈ ಔಡ್ಲಾಯ್ತು, ನುಗ್ಗೆ ಆಯಿತು, ಇಂಥವೆಲ್ಲ ಕೃಷಿ ತ್ಯಾಜ್ಯಗಳನ್ನು ಮಣ್ಣಲ್ಲಿ ಬೆರೆಸೋಣಂಥ ಪ್ರಯತ್ನ ಎಲ್ಲ ರೈತರು ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಸಾಧ್ಯ ಆಗುತ್ತೆ ಕೃಷಿ ತ್ಯಾಜ್ಯಗಳನ್ನು ನನ್ನ ವಿನೋದ್ ಅವರ ವಿಡಿಯೋನ, krushi sanchari ವಿಡಿಯೋ ನಿಮಗೆಲ್ಲರ ನನ್ನ ರೈತ ಬಾಂಧವರಿಗೆ ನನ್ನ ಒಂದು ವಿಜ್ಞಾಪನೆ, ದಯವಿಟ್ಟು ಯಾವುದೇ ಕೃಷಿ ತ್ಯಾಜ್ಯಗಳನ್ನು ಬೆಂಕಿ ಹಚ್ಚಿ ಸುಡಬೇಡ್ರಿ.
ಹ್ಞೂ
ಅದನ್ನ ಆದಷ್ಟು ರೋಟಾವೇಟ್ರು, ಕಂಟಿವೇಟ್ರು ಏನೋ ಮಾಡಿ ಕೃಷಿ ಭೂಮಿಯಲ್ಲಿ ಅದನ್ನ ಒಟ್ಟು ಮಣ್ಣಲ್ಲಿ ಸೇರಿಸ್ರಿ. ಅಂದ್ರೆ ನಿಮ್ಮ ಒಳ್ಳೆ ಫಲವತ್ತತೆ ಇರುತ್ತೆ. ನೀವೇನಾರ ಬೆಂಕಿ ಸುಟ್ರಿ ಅಂದ್ರೆ ನಿಮ್ಮ ತಾಯಿಗೆ ನೀವು ಬೆಂಕಿ ಹಚ್ಚಿ ಅಂತಾಗ ದಯವಿಟ್ಟು ಯಾರು ರೈತರು ನನ್ನ ಕೈ ಮುಗಿದು ವಿಜ್ಞಾಪನೆ ಮಾಡ್ತೀನಿ, ಯಾರು ಬೆಂಕಿ ಹಚ್ಚಿ ಸುಡಬಾಡ್ರಿ, ಅದನ್ನ ಮಣ್ಣಲ್ಲಿ ಸೇರಿಸ್ರಿ.
ಹ್ಞೂ.
ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ. ಮಣ್ಣು ಎಷ್ಟು ಫಲವತ್ತತೆ ಆಗುತ್ತೆ, ತಾಯಿ ಯಾವಾಗಲೂ ತನ್ನ ಮಕ್ಕಳಿಗೆ ಒಳ್ಳೆ ಕೆಟ್ಟದ್ದು ಬಗ್ಸೋಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ಭೂಮಿಗೆ ನಾವು ಎಷ್ಟು ತಾಕತ್ತು ಮಾಡ್ತೀವಿ, ಅದು ಈ ಸಾವಯವದಿಂದ ತಾಕತ್ತು ಮಾಡ್ತೀವಲ್ಲ, ಅವಳು ಇನ್ನೂ ಭಾಳ ದಿನ ಬದುಕ್ತಾಳೆ. ನಮ್ಮ ಈ ಮುಂದಿನ ಪೀಳಿಗೆಗೆ ಒಳ್ಳೆ ಒಳ್ಳೆ ಆಕೆ ಆದಾಯ ಕೊಡ್ತಾಳೆ, ನಮಗೂ ಕೊಡ್ತಾಳೆ. ಹಾಗಾಗಿ ದಯವಿಟ್ಟು ಇದು ಒಂದು ಪಾಲನೆ ಮಾಡಿ ಅಂತ ನನ್ನ ರೈತರಿಗೆ ವಿಜ್ಞಾಪನೆ.